ನೆಕ್ ಕಾನ್ಸೆಪ್ಟ್ ತೊಗೊಂಡು ಬರ್ತಾ ಇದ್ದೀನಿ ಓನ್ಲಿ ಇನ್ನೂರು ಟೂ ಡಬಲ್ ನೈನಲ್ಲಿ ಕಾನ್ಸೆಪ್ಟ್ ಪ್ಯಾಟರ್ನ್. ಅದರಲ್ಲಿ ಪ್ರಿಂಟ್ಸ್ ಎಷ್ಟು ಬೇಕಾಗಿದೆ ನಿಮಗೆ? ಮಲ್ಟಿಪಲ್ ಫುಲ್ ಫ್ಲೇರಲ್ಲಿ ಅದೇ ಆರ್ಟಿಕಲ್ಗಳು ಫೋರ್ ಫಿಫ್ಟಿ ಫೈವ್ ಹಂಡ್ರೆಡಲ್ಲಿ ಸೇಲ್ ಆಗುತ್ತೆ. ಆ ರೀತಿ ಪೀಸಸ್ ನಿಮಗೆ ಎಷ್ಟು ಡಿಸೈನ್ಸ್ಗಳು ಬೇಕಾಗಿದೆ ಅಷ್ಟು ಪ್ಯಾಟರ್ನ್ಗಳು ನಿಮಗೆ ಸಿಗ್ತವೆ. ಹ್ಯಾಂಡ್ ವರ್ಕ್ ತಗೊಳ್ಳಿ, ಮಲ್ಟಿಪಲ್ ಚಾರ್ಟಲ್ಲಿ ತಗೊಳ್ಳಿ, ಏನು ಕಾನ್ಸೆಪ್ಟಲ್ಲಿ ಬೇಕಾಗಿದೆ ಪ್ಯಾಟರ್ನ್ಸ್ ನೋಡಿ. ಬರೀ ರೇಂಜ್ ಏನು ಗೊತ್ತಾ? ಮುನ್ನೂರ ಅರವತ್ತು ರೂಪಾಯಲ್ಲಿ. ಅದೇ ಆರ್ಟಿಕಲ್ಗಳು ಆರುನೂರು, ಆರುನೂರ ಐವತ್ತು, ಏಳ್ನೂರಲ್ಲಿ ಜನ ಫುಲ್ ಫ್ಲೇರಲ್ಲಿ ಪರ್ಚೇಸ್ ಮಾಡೋರ ಐಟಮ್ ನಿಮಗೆ ಹಾಫ್ ಪ್ರೈಸಲ್ಲಿ ಸಿಗ್ತಾ ಇದೆ. ಆ ರೀತಿ ಫುಲ್ ಫ್ಲೇರಲ್ಲಿ single kurti with hand work ಆರ್ಟಿಕಲ್ಗಳು ಮುನ್ನೂರ ಐವತ್ತು ನಾನ್ನೂರು ರೂಪಾಯಲ್ಲಿ ಸೇಲ್ ಮಾಡ್ತಾರೆ. ಬಟ್ ಹೋಲ್ಸೇಲ್ ರೇಟಲ್ಲಿ ಏನು ರೇಟಿಂದ ಹೋಗುತ್ತೆ ನಿಮಗೆ ಗೊತ್ತಾ? ಓನ್ಲಿ ಟೂ not five, ಇನ್ನೂರ ಐದು ರೂಪಾಯಲ್ಲಿ ನಿಮಗೆ ಅದರಲ್ಲಿ ಇನ್ನೂರ ಐವತ್ತು ಡಿಸೈನ್ಸ್ ಬೇಕಾಗಿದೆ. ನಮಸ್ಕಾರ ನಮಗೆ ಎಲ್ಲ ಕರ್ನಾಟಕ ಅವ್ರಿಗೆ, ನಾವು ನಿಮ್ಮ ಫ್ರೆಂಡ್ಸ್ ದಾಸಿ ಸೌರ್ಯ ಸಿಲ್ಕ್ಸ್ ಆ್ಯಂಡ್ ಮಿಲ್ಸಿಂದ. ಸಮ್ಮರ್ ಸೀಸನ್ ಬಂದುಬಿಟ್ಟಿದೆ. ಆ ಅಂತರಾಲಲ್ಲಿ ಸೂರತ್ಗೆ ಬರ್ತಾ ಇದ್ದೀರಾ ಮತ್ತು ಕುರ್ತೀಸ್ ಎಲ್ಲ ಪರ್ಚೇಸ್ ಮಾಡೋಕ್ಕೆ ಬರ್ತಾ ಇದ್ದೀರಾ. ಆ video hundred and one percent ನೋಡಿ. ಯಾಕೆ ಕುರ್ತೀಸ್ ರಿಯಲ್ ಮ್ಯಾನುಫ್ಯಾಕ್ಚರ್ ಯಾರಿದ್ದಾರೆ ಆ ವಿಡಿಯೋಲಿ ನಿಮಗೆ ಗೊತ್ತಾಗುತ್ತೆ. ಯಾಕೆ ಜನ ಆ ರೀತಿ ಫುಲ್ ಫ್ಲೇರಲ್ಲಿ single kurti with hand work ಆರ್ಟಿಕಲ್ಗಳು ಮುನ್ನೂರ ಐವತ್ತು ನಾನ್ನೂರು ರೂಪಾಯಲ್ಲಿ ಸೇಲ್ ಮಾಡ್ತಾರೆ. ಬಟ್ ಹೋಲ್ಸೇಲ್ ರೇಟಲ್ಲಿ ಏನು ರೇಟಿಂದ ಹೋಗುತ್ತೆ ನಿಮಗೆ ಗೊತ್ತಾ? ಓನ್ಲಿ ಟೂ not five, ಇನ್ನೂರ ಐದು ರೂಪಾಯಲ್ಲಿ ನಿಮಗೆ ಅದರಲ್ಲಿ ಇನ್ನೂರ ಐವತ್ತು ಡಿಸೈನ್ಸ್ ಬೇಕಾಗಿದೆ. ಅದನ್ನ ಹ್ಯಾಂಡ್ ವರ್ಕ್ ಟಚಪ್ಪಲ್ಲಿ ನಿಮಗೆ ಸಿಗ್ಬಿಡುತ್ತೆ. ಕಲೆಕ್ಷನ್ ನೋಡಿ ಬರೀ, ಅದರಲ್ಲಿ ಪ್ರಿಂಟ್ಸ್, ಕಾನ್ಸೆಪ್ಟ್, ಮಲ್ಟಿಪಲ್ ಕಲರ್ ಚಾರ್ಟಲ್ಲಿ ಆರ್ಟಿಕಲ್ಗಳು ನಿಮಗೆ ಸಿಗುತ್ತೆ. ಅದ್ರಿ ಓನ್ಲಿ ಟೂ not ಫೈಯಲ್ಲಿ, ಇನ್ನೂರ ಐದು ರೂಪಾಯಲ್ಲಿ. ಅದು ವಿಡಿಯೋ ಲಾಸ್ಟ್ ತಕ್ಷಣ ನೋಡಿ. ಯಾಕೆ ಮೂರು ನಾಲ್ಕು ಐಟಮ್ ನಾನು ಆ ರೀತಿ ಪ್ಯಾಟರ್ನ್ಸ್ ನಿಮಗೋಸ್ಕರ ತಗೊಂಡು ಬಂದಿದ್ದೀನಿ. ಆರ್ಟಿಕಲ್ಗಳು ನೀವು ನೋಡ್ತೀರಾ ಅಂದರೆ ಯುನಿಕ್ಕಿಂದ ಯುನಿಕ್ ಕಾನ್ಸೆಪ್ಟ್ಗಳು ಓನ್ಲಿ ಇನ್ನೂರ ಐದು ರೂಪಾಯಲ್ಲಿ ಆ ರೀತಿ ಪ್ಯಾಟರ್ನ್ಸ್ ನಿಮಗೆ ಸಿಗ್ತಾ ಇದೆ. ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಆ ವಿಡಿಯೋಗೆ ಶೇರ್ ಮಾಡಿ. ಯಾಕೆ ನಿಮಗೆ ಐಡಿಯಾ ಬಂದ್ಬಿಡುತ್ತೆ ಸಮ್ಮರ್ ಸೀಸನಲ್ಲಿ ಏನು ನಡೀತಾ ಇದೆ, ಬಟ್ ರಿಯಲ್ ಮ್ಯಾನುಫ್ಯಾಕ್ಚರಿಂಗ್ ಯಾರಿದ್ದಾರೆ, ಬಟ್ ಹೋಲ್ಸೇಲರ್ ಯಾರಿದ್ದಾರೆ, ಅದು ಎಲ್ಲ ನಿಮಗೆ ನೋಡಬೇಕಾಗಿದೆ. ಆ video hundred and one percent ನೋಡಿ. ಯಾಕೆ ಕಾನ್ಸೆಪ್ಟ್ ನೆಕ್ ಕಾನ್ಸೆಪ್ಟ್ ತೊಗೊಂಡು ಬರ್ತಾ ಇದ್ದೀನಿ ಓನ್ಲಿ ಇನ್ನೂರು ಟೂ ಡಬಲ್ ನೈನಲ್ಲಿ ಕಾನ್ಸೆಪ್ಟ್ ಪ್ಯಾಟರ್ನ್. ಅದರಲ್ಲಿ ಪ್ರಿಂಟ್ಸ್ ಎಷ್ಟು ಬೇಕಾಗಿದೆ ನಿಮಗೆ? ಇನ್ನೂರ ಐವತ್ತು ಪ್ಲಸ್ ಡಿಸೈನ್ಸ್ ಅದರಲ್ಲಿ ಕೊಡ್ತೀನಿ ನಿಮಗೆ. ಅದು ಬರೀ ಒಂದು ಕಾನ್ಸೆಪ್ಟ್ ತೋರಿಸಿದ್ದೀನಿ ನಾನು ನಿಮಗೆ. ಆರ್ಟಿಕಲ್ ಏನಿದೆ ಮಲ್ಟಿಪಲ್ ಫುಲ್ ಫ್ಲೇರಲ್ಲಿ ಅದೇ ಆರ್ಟಿಕಲ್ಗಳು ಫೋರ್ ಫಿಫ್ಟಿ ಫೈವ್ ಹಂಡ್ರೆಡಲ್ಲಿ ಸೇಲ್ ಆಗುತ್ತೆ. ಆ ರೀತಿ ಪ್ಯಾಟರ್ನ್ಸ್ ನಿಮಗೆ ಎಷ್ಟು ಪ್ರಿಂಟ್ ಬೇಕಾಗಿದೆ, ಮಲ್ಟಿಪಲ್ ಪ್ರಿಂಟ್.
ಯುನೀಕ್ ಯುನೀಕ್ ಪ್ರಿಂಟ್ಸಲ್ಲಿ ನಿಮಗೆ ಸಿಗ್ತಾ ಇದೆ. ಓನ್ಲಿ ಟೂ not five ಆದಮೇಲೆ ಏನಿದೆ ಟೂ ಡಬಲ್ ನೈನಲ್ಲಿ ಕಾನ್ಸೆಪ್ಟ್ ಪ್ಯಾಟರ್ನ್ ನೋಡಿ. ಯುನೀಕ್ ಯುನೀಕ್ ಪ್ರಿಂಟ್ಸ್ ಬರ್ತಾ ಇದೆ. ಅದರಲ್ಲಿ ಎಷ್ಟು ಪ್ರಿಂಟ್ ಬೇಕಾಗಿದೆ ನಿಮಗೆ ಅಷ್ಟು ಪ್ರಿಂಟ್ಗಳು ನಿಮಗೆ ಸಿಗ್ತವೆ. ಅದರಲ್ಲಿ ಬರೀ ಪ್ರಿಂಟ್ಸ್ ಪ್ರಿಂಟ್ಸ್ಗೆ ನೀವು ತೋ ನೋಡ್ತೀರಾ ಅಂದರೆ ಬೆಳಗ್ಗೆಯಿಂದ ಸಾಯಂಕಾಲ ಆಗತ್ತೆ, ಅಷ್ಟೊಂದು ಪ್ರಿಂಟ್ಗಳು ನಮ್ಮ ಹತ್ರ ಅವೈಲೇಬಲ್ ಸಿಗತ್ತೆ. ಅದು ಆದಮೇಲೆ ಇನ್ನೂ ಒಂದು ಐಟಮ್ ಇದ್ದಾವೆ, ಅದು ಆದಮೇಲೆ ಇನ್ನೂ ಒಂದು ಐಟಮ್ ಇದ್ದಾವೆ. ಅದು ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ನೋಡಿ. ಯಾಕೆ ಫುಲ್ ಫ್ಲೇರಲ್ಲಿ ಅನಾರ್ಕಲಿ ಗೌನ್ಸಲ್ಲಿ ಕುರ್ತೀಸ್ಗಳು ಏನೇನು ರೇಟಲ್ಲಿ ಹೋಲ್ಸೇಲಲ್ಲಿ ಹೋಗುತ್ತೆ, ಅದು ನಾನು ಆ ವಿಡಿಯೋಲಿ ನಾನು ತಗೊಂಡು ಬರ್ತಾ ಇದ್ದೀನಿ ನಿಮಗೆ. ಯಾಕೆ ಐಡಿಯಾ ಆಗಬೇಕು ನಿಮಗೆ, ಪ್ಯಾಟರ್ನ್ ಗೊತ್ತಾಗಬೇಕು. ನೆಕ್ಸ್ಟ್ ಕಾನ್ಸೆಪ್ಟ್ ಪ್ಯಾಟರ್ನ್ಸ್ ನೋಡಿ, ಬರೀ ರೇಂಜ್ ಏನು ಗೊತ್ತಾ, ಮುನ್ನೂರ ಅರವತ್ತು ರೂಪಾಯಲ್ಲಿ. ಅದೇ ಆರ್ಟಿಕಲ್ಗಳು ಆರುನೂರು, ಆರುನೂರ ಐವತ್ತು, ಏಳ್ನೂರಲ್ಲಿ ಜನ ಫುಲ್ ಫ್ಲೇರಲ್ಲಿ ಪರ್ಚೇಸ್ ಮಾಡೋ ಐಟಮ್ ನಿಮಗೆ ಹಾಫ್ ಪ್ರೈಸಲ್ಲಿ ಸಿಗ್ತಾ ಇದೆ. ಅದರಲ್ಲಿಂದ multiple print with hand work ಆರ್ಟಿಕಲ್ಗಳು. ಕೆಳಗಡೆ ನೋಡಿ, ಮೇಲೆಯಿಂದ ಕೆಳಗಡೆ ತಕ್ಷಣ ನೀವು ನೋಡ್ತೀರಾ ಅಂದರೆ ಯುನಿಕ್ ಯುನಿಕ್ ಡಿಸೈನ್ಸ್ ನಿಮಗೆ ಸಿಗ್ತಾ ಇದೆ, ಯುನಿಕ್ ಯುನಿಕ್ ಪ್ಯಾಟರ್ನ್ಸ್ ಬರ್ತಾ ಇದೆ, unique unique designs, unique concept ಬರ್ತಾ ಇದೆ. ಆ ರೀತಿ ಪೀಸಸ್ ನಿಮಗೆ ಎಷ್ಟು ಡಿಸೈನ್ಸ್ಗಳು ಬೇಕಾಗಿದೆ ಅಷ್ಟು ಪ್ಯಾಟರ್ನ್ಗಳು ನಿಮಗೆ ಸಿಗ್ತವೆ. ಹ್ಯಾಂಡ್ ವರ್ಕ್ ತಗೊಳ್ಳಿ, ಮಲ್ಟಿಪಲ್ ಚಾರ್ಟಲ್ಲಿ ತಗೊಳ್ಳಿ, ಏನು ಕಾನ್ಸೆಪ್ಟಲ್ಲಿ ಬೇಕಾಗಿದೆ ಅದು ಎಲ್ಲ ನಿಮಗೆ ಸಿಗ್ತವೆ. ಯುನಿಕ್ ಯುನಿಕ್ ಡಿಸೈನ್ಸ್ ಜೊತೆಗೆ ಏನೇನು ಪ್ಯಾಟರ್ನ್ಸ್ ಇದೆ ಅದರಲ್ಲಿ ಪ್ಯಾಟರ್ನ್ಸ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಕಾನ್ಸೆಪ್ಟ್ ನೋಡಿ, ಒನ್ ಡಿಸೈನ್, ಸೆಕೆಂಡ್ ಡಿಸೈನ್, ಅದು ಒರಿಜಿನಲ್ ಮಿರರ್ ವರ್ಕ್ ಕಾನ್ಸೆಪ್ಟಲ್ಲಿ ಇರೋದು. ನೀವು ನೋಡ್ತಾ ಇದ್ದೀರಾ ಒರಿಜಿನಲ್ ಹ್ಯಾಂಡ್ ವರ್ಕ್ ಮಿರರ್ ಟಚಪ್ಪಲ್ಲಿ ಕಾನ್ಸೆಪ್ಟ್ ಬರೋದು. ನೆಕ್ಸ್ಟ್ ತ್ರೀ ಪೀಸಲ್ಲಿ ಬಂದುಬಿಟ್ಟಿದ್ದೀನಿ ಪ್ಯೂರ್ ಮಲ್ ಕಾಟನಲ್ಲಿ. ಪ್ಯೂರ್ ಮಲ್ ಕಾಟನಲ್ಲಿ ನಿಮಗೆ ಪ್ರಿಂಟೆಡಲ್ಲಿ ತ್ರೀ ಪೀಸ್ ಸಮ್ಮರ್ ಸೀಸನಲ್ಲಿ ನೀವು ನೋಡ್ತಾ ಇದ್ದೀರಾ. ಅದನ್ನು ವಿತ್ ಹೆವಿ ಮಲ್ಮಲ್ ದುಪಟ್ಟ ಜೊತೆಗೆ. ದುಪಟ್ಟ ನೀವು ನೋಡ್ತೀರಾ ಅಂದರೆ ಡೈಬಲ್ ದುಪಟ್ಟ ವಿತ್ ಬಾಟಮ್ ಕೂಡ ನೋಡ್ತೀರಾ ಅಂದರೆ ಪ್ರಿಂಟೆಡಲ್ಲಿ ಬಾಟಮ್ ಸಿಗ್ತವೆ. ಅಜಿತ್ ಝೋನ್ ಬರೀ ಕುರ್ತೀಸ್ ಇಲ್ಲ, ವುಮನ್ಸ್ದು ಹನ್ನೆರಡು ಪ್ರಾಡಕ್ಟಲ್ಲಿ ಡೀಲ್ ಮಾಡ್ತಾರೆ. Sari, suit, leggings jeggings, kurti, palazzo, blouse, dupatta ಎಲ್ಲ ಆರ್ಟಿಕಲ್ಗಳು ನಿಮಗೆ ಒಂದೇ ಫ್ಯಾಕ್ಟ್ರಿ ಒಂದೇ ಜಾಗ ಅಲ್ಲಿ ಸಿಗ್ತಾ ಇದೆ. ಆ ಅಂತರಾಲಲ್ಲಿ ನೀವು ಸೂರತ್ ಬರ್ತಾ ಇದ್ದೀರಾ, ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಸೂರತ್ಗೆ ಒಂದ್ಸಲ ಅಜಿತ್ ಝೋನಲ್ಲಿ ವಿಸಿಟ್ ಮಾಡಿ. ಯಾಕೆ ಆ ಥರ ಪೀಸಸ್, ಆ ಥರ ಡಿಸೈನ್ಸ್ಗಳು ನಿಮಗೆ ಭರ್ಪೂರ್ ವೆರೈಟಿ ಸಿಗುತ್ತೆ. ಯಾಕೆ ಮಲ್ಟಿಪಲ್ ಪ್ರಿಂಟ್ಸ್ ಜೊತೆಗೆ ಬರ್ತಾ ಇದೆ. ಅದರಲ್ಲಿ concept unique unique designs, unique unique pattern ಜೊತೆಗೆ ಇನ್ನೂ ಒಂದು ಕಾನ್ಸೆಪ್ಟ್ ನಡೀತಾ ಇದೆ, ಅನಾರ್ಕಲಿ ಡ್ರೆಸ್ಸಸ್. ಆ ಪೀಸಸ್ಗೆ ನೀವು ನೋಡ್ತೀರಾ ನೋಡಿ, ಮೇಲೆಯಿಂದ ಜಿ ಪಿ ಒ ಅಲ್ಲಿ ಕಾನ್ಸೆಪ್ಟ್ ಇರೋದು, ಕೆಳಗಡೆ ನೋಡ್ತೀರಾ ಇನ್ನೂ ಡಿಸೈನರ್ ಪೀಸಸ್. ಬಾಟಮ್ ಕೂಡ ನೋಡ್ತೀರಾ ಅಂದರೆ ಸರಾರ ಅಲ್ಲಿ ಇರೋದು ವಿತ್ ಆರ್ಗೆನ್ಸಾ ಅಲ್ಲಿ ದುಪಟ್ಟ ವಿತ್ ಸರಾರ. ಹೆವಿ ಪ್ಯಾಟರ್ನ್ಸಲ್ಲಿ ಯಾರಿಗೆ ಸರಾರ ಎಲ್ಲ ಬೇಕಾಗಿದೆ ಅದು ಎಲ್ಲ ಈ ಕಡೆ ಸಿಗುತ್ತೆ ನಿಮಗೆ. ಯಾಕೆ ಅದೇ ಮಾರ್ಕೆಟಲ್ಲಿ ಎರಡೆರಡು ಸಾವಿರ ಮೂರು ಮೂರು ಸಾವಿರ ಅಲ್ಲಿ ಸೇಲ್ ಆಗೋ ಅವ್ರ ಐಟಮ್ ನಿಮಗೆ ಹಾಫ್ ಪ್ರೈಸಲ್ಲಿ ಬೇಕಾಗಿದೆ, ಅದನ್ನೇ ಹೋಲ್ಸೇಲಲ್ಲಿ ಬೇಕಾಗಿದೆ.
ಸ್ಕ್ರೀನಲ್ಲಿ ನಮ್ಮ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. Hundred and one percent online purchase ಮಾಡಬೇಕಾಗಿದೆ, ಅವೈಲೇಬಲ್ ಇದ್ದಾವೆ. ಆ ಅಂತರಾಲಲ್ಲಿ ಸೂರತ್ ಬರ್ತಾ ಇದ್ದೀರಾ, ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ನಮ್ಮ ಕಂಪ್ನಿಗೆ ವಿಸಿಟ್ ಮಾಡಿ. ನಮಸ್ಕಾರ.